ಎಷ್ಟಿದಾವಪ್ಪ ಇವು? 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20, 21, 22, 23, 24, 25. 25 ಪ್ಯಾಕೆಟ್ ಇದ್ದಾವೆ. ಸಾಕು. ಇವೆಲ್ಲ 5 ರೂಪಾಯಿ ಪ್ಯಾಕೆಟು. ಮೊದಲು ಇವನ್ನ ತಗೊಂಡೋಗಿ ಮಾರೋಣ. ಜನಗಳು ಏನಂತಾರೆ ನೋಡೋಣ, ಚೆನ್ನಾಗೈತಾ ಇಲ್ವಾ ಅಂತೇಳಿ ಹೇಳಿದ್ಮೇಲೆ ಆಮೇಲೆ 10 ರೂಪಾಯಿ ಪ್ಯಾಕೆಟು, ಆಮೇಲೆ ಬಾಟ್ಲಿ, ದೊಡ್ಡ ಬಾಟ್ಲಿಗಳು, ಅವಕ್ಕೆಲ್ಲಕ್ಕೂ ಹಾಕಿ ಮಾರಾಟ ಮಾಡೋಣ. ಅಲ್ಲ, ಎಲ್ಲನ ನಾನು ಎಲ್ಲ ಜೋಡಿಸಿ ಪುಟ್ಟಿಗೆ ಇಕ್ಕಿದ್ದೀನಿ, ತಗೊಂಡೋಗೋಣ, ಮಾರ್ಕೊಂಬರೋಣ. ನಮ್ಮೂರಾಗ ಮೊದಲು ಹೋಗಿ ಮಾರೋಣ, ಅದಲ್ಲಿ ಹೆಂಗೆ ಖರ್ಚಾಗ್ತವೆ ಏನು ಅಂತೇಳಿ ಹೇಳಿದ್ರು ನಮ್ಮತ್ತಿಗೆ. ನೋಡು, ನಾನೆಲ್ಲ ಪ್ಯಾಕ್ ಮಾಡಿ ಎಲ್ಲ ಪುಟ್ಟಿಗೆ ಇಕ್ಕಿದ್ದೀನಿ, ಇಷ್ಟೊತ್ತಾದ್ರೂ ಬರಲಿಲ್ಲ. ಎಲ್ಗೋ ಹೋಗಿ ಬರ್ತೀನಿ, ಹಂಗೆ ಜೋಡಿಸಿರು ಅಂತ ಹೇಳಿ ಹೋದರು, ನೋಡ್ದ ಬರಲೇ ಇಲ್ಲ.
ಸೂಜಿ, ಸೂಜಿ, ಏನು ಮಾಡ್ತಿದ್ದೆ ಸೂಜಿ?
ಅದೇ ಕಣಣ್ಣ, ಹೇಳಿದ್ವಲ್ಲ, ನಾನು ಅದಕ್ಕೇನು ಸೇರ್ಕೊಂಡು ಉಪ್ಪಿನಕಾಯಿ ಮಾಡಿ, ಉಪ್ಪಿನಕಾಯಿ ಮಾರಾಟ ಮಾಡಿ, ಉಪ್ಪಿನಕಾಯಿ ವ್ಯಾಪಾರ ಮಾಡ್ತಾ ಇದೀವಿ ಅಂತಾನ. ಹಾ, ಅದಕ್ಕೆ ಉಪ್ಪಿನಕಾಯಿ ಹಾಕಿದ್ವಿ, ಎಲ್ಲ ಕಳ್ತಿತ್ತು ಚೆನ್ನಾಗಿ. ಅದಕ್ಕೆ ಈಗೆಲ್ಲ ನಾವು ಪ್ಯಾಕೆಟ್ ಮಾಡಿದೀವಿ, ತಗೊಂಡೋಗಿ ಮಾರ್ಕೊಂಬರ್ಬೇಕು ಇವತ್ತು. ಅದಕ್ಕೆ ಎಲ್ಲ ಜೋಡಿಸಿ ಏಳ್ಸಿದ್ದೆ, ಎಷ್ಟಿದಾವೆ ಅಂತ. ಒಂದು 25ರಿಂದ 35 ಇದಾವೆ ಇವಾಗ ಸದ್ಯಕ್ಕೆ. ತಗೊಂಡೋಗಿ ಮಾರ್ಕೊಂಬರ್ತೀವಿ ಇವನ್ನ. ಆಮೇಲೆ ಇವನ್ನ ತಗೊಂತಾರಲ್ಲ ಅವರೆಲ್ಲ, ಹೆಂಗ್ ಹೇಳ್ತಾರೆ, ಚೆನ್ನಾಗೈತಾ ಇಲ್ವಾ ಅಂತೇಳಿ ಹೇಳ್ತಾರೆ, ಇಲ್ಲ ಹೆಂಗ್ ಖರ್ಚಾಗುತ್ತೆ ಅಂತ ನೋಡ್ಕೊಂಡು ಆಮೇಲೆ ಜಾಸ್ತಿ ಜಾಸ್ತಿ ಮಾಡೋಣ ಅಂತ ಇದ್ದೀವಿ ನಾನು ಅದಕ್ಕೇನು ಸೇರ್ಕೊಂಡು.
ಹೌದಾ? ಅಲ್ಲ, ನೀನು ಹೇಳ್ದಾಗ ನಾನು ಎಲ್ಲ ಏಳು ಸುಮ್ಮನೆ ಹೇಳ್ತಾಳೆ, ಇವಳಿಗೆ ಯಾಕೆ ಬರುತ್ತೆ ಉಪ್ಪಿನಕಾಯಿ ಪ್ಯಾಕಿ, ಉಪ್ಪಿನಕಾಯಿ ಹಾಕಕ್ಕೆ ಬರಲ್ಲ ಇವಳಿಗೆ ಅಂತ ತಿಳ್ಕೊಂಡಿದ್ದೆ. ಯಾರು ನೀನು ಹಾಕ್ತಾ ಉಪ್ಪಿನಕಾಯಿ ಅಥವಾ ನಿಮ್ಮತ್ತಿಗೆ ಹಾಕಿಳು?
ಯಾಕೋಣ, ನನ್ನ ಮೇಲೆ ಅಷ್ಟು ನಂಬಿಕೆ ಇಲ್ವಾ? ಹಾ, ನನಗೇನು ಉಪ್ಪಿನಕಾಯಿ ಹಾಕಕ್ಕೆ ಚೆನ್ನಾಗಿ ಬರುತ್ತೆ. ನಾನೇ ಹೇಳಿದ್ದು ಅದಕ್ಕೆಗೆ, ಉಪ್ಪಿನಕಾಯಿ ವ್ಯಾಪಾರ ಮಾಡೋಣ, ಉಪ್ಪಿನಕಾಯಿ ಹಾಕಿ ಅಂತಾನ. ಹಾ.
ಹೌದಾ? ಹಂಗಾದ್ರೆ ನೀನು ದುಡ್ಡು ಸಂಪಾದನೆ ಮಾಡ್ತೀಯಾ? ನಿಮ್ಮತ್ತಿಗೆ ಎಲ್ಗೋದ್ಲು ಈಗ? ಇದನ್ನ ಉಪ್ಪಿನಕಾಯಿ ಎಲ್ಲ ಮಾಡಿ ವ್ಯಾಪಾರ ಮಾಡ್ತೀರಲ್ಲ, ಅದ್ರಾಗ ಬಂದಿರೋ ದುಡ್ಡ ಯಾರು ತಾಂತೀರಾ? ಇಬ್ರು ಸಮನಾಗಿ ತಾಂತೀರೋ ಅಥವಾ ಯಾರು ನೀನು ತಾಂತೀಯೋ ಅವಳು ತಾಂತಾಳು?
ಇಬ್ರು ಮಾಡ್ತಾ ಇದೀವಿ ಅಂದ್ರೆ ಇಬ್ರಿಗೂ ಅರ್ಧ ಅರ್ಧ ಅಂತ ಹೇಳಿ ಮಾತಾಡಿದೀವಿ. ಹ್ಞೂ, ಆದ್ರೆ ಹೊತ್ತಿಗೇನೆ ನಾನು ಕೆಲಸ ಮಾಡ್ತೀನಿ, ಆದ್ರೆ ಅವರು ಮಾಡ್ತಾ ಇರು ಅಂತ ಹೇಳಿ ಬಿಟ್ಟು ಅದೇ ಹೋಗ್ತಾರೆ, ಬರದೇ ಇಲ್ಲ. ನೋಡು, ಎಲ್ಲನ ಪ್ಯಾಕ್ ಮಾಡಿ ಅಲ್ಲಿ ಬುಟ್ಟಿ ತುಂಬು, ತಗೊಂಡೋಗೋಣ ಮಾರ್ಕೊಂಬರಕ್ಕೆ ಅಂತ ಹೇಳಿದ್ರು. ಎಲ್ಗ ಹೋದರು ಬಂದೇ ಇಲ್ಲ. ಹಾ, ಹಿಂಗ್ ಮಾಡಿದ್ರೆ ಹೆಂಗಾಗುತ್ತೆ ಹೇಳು ವ್ಯಾಪಾರ? ಹಾ.
ಹೌದಾ? ಸರಿ ಆಯಿತು ಬಿಡು. ಹ್ಞೂ, ಇಬ್ರು ಅರ್ಧ ಅರ್ಧ ತಗೊಳ್ರಿ, ಒಟ್ಟಿನಲ್ಲಿ ಜಗಳ ಮಾಡಬೇಡ್ರಿ ಅಷ್ಟೇ. ನಾನು ಕೆಲ್ಸಕ್ಕೆ ಹೋಗ್ಬೇಕು, ಟೈಮ್ ಆಗುತ್ತೆ, ಹೋಗ್ತೀನಿ ನಾನು. ಓ, ಆಗ ನಿಮ್ಮತ್ತಿಗೆ ಬಂದೇ ಬಿಟ್ಲು ನೋಡು. ಹಾಂ, ಎಲ್ಲಿಗೆ ಹೋಗಿದ್ದೆ ನೇತ್ರ?
ಎಲ್ಲೂ ಇಲ್ಲ ರೀ, ಇಲ್ಲೇನೆ ಪೌಡ್ರ್ ಖಾಲಿ ಆಗಿತ್ತು, ಅದಕ್ಕೆ ಪೌಡ್ರ್ ತರೋಣ ಅಂತ ಹೋಗಿದ್ದೆ. ಹ್ಮ್.
ಅಯ್ಯೋ ನೇತ್ರ, ಮೊದಲು ಉಪ್ಪಿನಕಾಯಿ ವ್ಯಾಪಾರ ಮಾಡ್ತಾ ಇದ್ದೀರಾ, ತಗೊಂಡೋಗಿ ವ್ಯಾಪಾರ ಮಾಡ್ಕೊಂಡು ಬರೋದು ಕಲ್ತ್ಕೊಳ್ರಿ. ಅವನ್ನೆಲ್ಲ ತಗೊಂಡೋಗಿ ಮಾರ್ಕೊಂಬರ್ರಿ ಮೊದಲು. ಹ್ಞೂ, ಈ ಪೌಡ್ರ್ ಯಾಕೆ ಬೇಕು ನಿನಗೆ ಇವಾಗ? ಏನು ಮದುವೆನಾ ಸೋಬ್ನಾನ್ ನೀನು ಹೋಗ್ತಾ ಇರೋದು ವ್ಯಾಪಾರ ಮಾಡಕ್ಕೆ? ಹ್ಞೂ.
ಅಯ್ಯೋ, ವ್ಯಾಪಾರ ಮಾಡಕ್ ಹೋಗ್ತೀವಿ ಅಂತ ಹೇಳಿ ಹೆಂಗ್ ಬೇಕಂಗ್ ಹೋಗಕ್ಕಾಗುತ್ತಾ? ಹ್ಮ್, ಅಚ್ಚುಕಟ್ಟಾಗೆ ರೆಡಿಯಾಗಿ ಹೋಗ್ಬೇಕು. ಅದಕ್ಕೆ ಪೌಡ್ರ್ ತರಕ್ ಹೋಗಿದ್ದೆ. ಹ್ಮ್, ಸೂಜಿ ಎಲ್ಲ ಜೋಡಿಸ್ತೇನೆ. ಹ್ಞೂ, ಅದಕ್ಕೆ ಎಲ್ಲ ಜೋಡಿಸಿದೀನಿ. ನೀವು ಪೌಡ್ರ್ ತರಕ ಹೋಗಿದ್ದು. ಅಯ್ಯೋ, ನಾನು ನೀವು ಅರ್ಜೆಂಟಾಗಿ ಹೋಗಿದ್ ನೋಡಿ ಎಲ್ಲಿಗೆ ಹೋದ್ರಪ್ಪ ಅಂತ ಹೇಳಿ ಅಂದ್ಕೊಂಡಿದ್ದೆ. ಅಲ್ಲ, ಪೌಡ್ರ್ ಯಾಕೆ ಬೇಕತ್ತು ಅದಕ್ಕೆ?
ಅಯ್ಯೋ, ನಿನಗೆ ಬೇಡ ಅಂತಂದ್ರು ನನಗೆ ಬೇಕು ಕಣೆ ಸೂಜಿ. ಸುಮ್ಮನಿರು, ನಿನ್ ಪೌಡರ್ ಗಿೌಡ್ರ್ ಹಾಕ್ಯಂದಿರೋ ಹೊಟ್ಟೆ ಹೊತ್ತು ನಾನು ಹಾಕೊಂಡು ಜಲ್ದಿ ರೆಡಿಯಾಗಿ ಬರ್ತೀನಿ ಇರು. ಹ್ಞೂ, ಹೋಗೋಣ ಇಬ್ರು.
ಸರಿ ಅಮ್ಮ, ನೀವು ಅತ್ತಿಗೆ ನಾದ್ನಿ ಏನಾದರೂ ಮಾಡ್ಕೊಳ್ರಿ, ನನಗೂ ಟ್ಯಾಕ್ಟ್ರಿಗೆ ಹೋಗಕ್ಕೆ ಟೈಮ್ ಆಗುತ್ತೆ, ನಾನು ಹೋಗ್ತೀನಿ.
ಸರಿ ಆಯ್ತು, ಹೋಗ್ರಿ ನೀವು. ಹ್ಞೂ, ನಮ್ಮ ಕೆಲಸದ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡ್ರಿ, ನೀವು ಹೋಗ್ರಿ ಜಲ್ದಿ ಜಲ್ದಿ. ಹಾಂ.
ಆಯಿತು, ಬರ್ತೀನಿ.
ಅತ್ತಿಗೆ, ಒಂದು ಪೌಡರ್ ತರಕ್ಕೆ ಇಷ್ಟೊತ್ತಿನ ತಕನ ಹೋಗೋದು? ಹ್ಞೂ, ಅಲ್ಲ, ಪ್ಯಾಕೆಟ್ ಮಾಡಿ ಎಲ್ಲ ನಾನು ಈ ಪುಟ್ಟಿಗೆ ಜೋಡಿಸಿದ್ದೀನಿ. ಎಷ್ಟು ಒಂದು ಗಂಟೆ ಆಯ್ತು, ನೀವು ಹೋಗಿ ಜೋಡಿಸು, ಹಂಗೆ ಬರ್ತೀನಿ ಜಲ್ದು ಅಂತ ಹೋದವರು ಇಷ್ಟೊತ್ತಿನ ತಕನ ಹೋಗೋದು? ಹಾಂ, ಅಲ್ಲ, ಲಾಭ ಮಾತ್ರ ಇಬ್ರು ಹಂಚ್ಕಮನ ಸಮಸಮನಾಗಿ ಅಂತ ಹೇಳ್ತೀರ, ಕೆಲಸ ಮಾತ್ರ ನಾನು ಮಾತ್ರ ಮಾಡಬೇಕು ಜಾಸ್ತಿನ. ಅಯ್ಯೋ ಸುಜಿ, ನಾನು ಜಲ್ದ್ ಬರೋಣ ಅಂತ ಹೋಗಿದ್ದೆ, ಆದ್ರೆ ಅಲ್ಲಿ ನಮ್ಮೂರ್ ಕಡೆಯವರು ಯಾರೋ ಸಿಕ್ಕಿದ್ರು, ಅವ್ರ ತ ಮಾತಾಡ್ತಿದ್ದೆ. ನೀನು ಸಾವುಕಾರ ಮನೆ ಮಗಳಲ್ವಾ ಅಂತ ಕೇಳ್ತಿದ್ರ, ಅದಕ್ಕೆ ನಾನು ಹೇಳ್ತಿದ್ದೆ ಹ್ಞೂ ಅಂತ. ಹಾಂ, ಸರಿ ಆತು, ಜಲ್ದಿ ಹೋಗಿ ಹೊರ್ಟ್ ಬರ್ರಿ. ಹಾಂ, ಅದೇನೋ ಪೌಡ್ರ್ ಗಿೌಡ್ರ್ ಹಾಕ್ಕೊಂಬರ್ಬೇಕು ಅಂದ್ರಲ್ಲ, ಹೋಗಿ ಹಾಕ್ಕೊಂಬರವಿ. ಸರಿ ಸರಿ ಆತು, ಇರು, ಒಂದು 5 ನಿಮಿಷದಾಗೆ ರೆಡಿಯಾಗಿ ಬಂದ್ಬಿಡ್ತೀನಿ. ಇವ್ರ ತಲೆಯಿಂದನ ಸಾವುಕಾರ ಮನೆ ಮಗಳು, ಸಾವುಕಾರ ಮನೆ ಮಗಳು ಅನ್ನೋದು ಹೋಗಂಗ್ ಕಾಣಲ್ಲ ಅನ್ಸುತ್ತೆ ಈ ಜನ್ಮದಾಗೆ. ಹಾ, ಅಯ್ಯೋ, ಅವ್ರ ತವ್ರ ಮನೆ ಹೆಂಗಾದ್ರೂ ಇರ್ಲಿ, ಗಂಡನ ಮನೆಗೆ ಬಂದ್ರ ಗಂಡನ ಮನೆನೇ ಅವ್ರ ಮನೆ ಮಂಗಿ. ಹಾ, ಇದನ್ನ ಹೇಳ್ಕೆಮಲ್ಲ ಅವ್ರು, ನನ್ ಗಂಡನ ಮನೆ ಅಂತಾನೆ, ನಾನ್ ತವ್ರ ಮನೆ ತವ್ರ ಮನೆ, ನಾವ್ ಅಪ್ಪರ ಮನೆ ಹಂಗೆ ಇದೀವಿ, ನಾವ್ ಹಂಗಿದ್ವಿ, ನಾವ್ ಹಿಂಗಿದ್ವಿ ಅಂತ ಬರೇ ಹೇಳ್ಕೆಮದೆ ಆಗುತ್ತೆ. ಹಾ ಸೂಜಿ, ನಾನು ಹೆಂಗ್ ಕಾಣಿಸ್ತಾ ಇದೀನಿ? ಹೆಂಗ್ ಕಾಣಿಸ್ತಾ ಇದೀರಾ ಅಂದ್ರೆ ಮನುಷ್ಯ ತರನೇ ಕಾಣಿಸ್ತಾ ಇದ್ದೀರಾ. ಇದೇ ಸೂಜಿ, ಹಿಂಗ್ ಹೇಳ್ತಾ ಇದ್ಯಾ? ಮನುಷ್ಯ ತರ ಕಾಣಿಸ್ತಾ ಇದೀನಿ ಅಂತಂದ್ರೆ ಏನು ಇಷ್ಟಿನ ಏನು ಕತ್ತೆ ತರ ಕಾಣಿಸ್ತಾ ಇದೀನ? ಹ್ಮ್, ಮತ್ತೆ ಯಾಕೆ ಕೇಳ್ತೀರಾ ಹೆಂಗ್ ಕಾಣ್ತಾ ಇದೀನಿ ಅಂತನ? ನಾವು ಹೋಗ್ತಾ ಇರೋದು ವ್ಯಾಪಾರ ಮಾಡಕ್ಕೆ, ಸುಮ್ಮನೆ ಬರೀ ಹೆಂಗಾದ್ರೂ ಕಾಣಿಸ್ಲಿ, ಅದನ್ನ ಕಟ್ಕೊಂಡು ಏನಾಗ್ಬೇಕಾಗೈತೆ ನಮಗೆ? ವ್ಯಾಪಾರ ಆಗೋದು ಮುಖ್ಯ. ಹಾ, ಒತ್ಕೊ ಬರ್ರಿ ಇವಾಗ. ಹಾ, ನಾನು ಒತ್ಕೋಬೇಕಾ? ನೀನೇ ಒತ್ಕೊಳ್ಳಿ. ಹಾ, ಅಲ್ಲ, ಎಲ್ಲ ಪ್ಯಾಕೆಟ್ ಮಾಡಿದ್ದು ನಾನು, ಈ ಪುಟ್ಟಕ್ಕೆ ಜೋಡಿಸಿರೋದು ನಾನು, ಈಗ ಒತ್ಕೊಂಡು ಹೋಗಿ ವ್ಯಾಪಾರ ಮಾಡೋದು ನಾನಾ? ಒತ್ಕೊಳ್ಳಿ ಸುಮ್ಮನೆ. ಹಾ, ನಾನೆಲ್ಲನ ದುಡ್ಡು ಇಸ್ಕೊಂತೀನಿ, ನೀವು ತಲೆ ಮ್ಯಾಕ್ ಒತ್ಕೊಂಡ್ ಬರ್ರಿ. ಹಾ, ನೀನೇ ಒತ್ಕೊಳ್ಳಿ ಸೂಜಿ, ನಾನು ಆಮೇಲೆ ನಿನಗೆ ಸುಸ್ತಾದಾಗ ಒತ್ಕೊಂತೀನಿ, ಈಗ ನೀನೇ ಒತ್ಕ. ಸುಮ್ಮನೆ ನಾವು ಒತ್ಕೊಂಬಂಗಿದ್ರೆ ಒತ್ಕೊಳ್ರಿ, ಇಲ್ಲಾಂದ್ರೆ ನಿಮ್ಮನ್ನ ಬ್ಯಾಡವೇ ಬೇಡವ ನೀವು. ನಾನೊಬ್ಳೇನೆ ಈ ವ್ಯಾಪಾರ ಮಾಡ್ತೀನಿ. ಹಾ, ನಾನೇ ಕಷ್ಟಪಡ್ತೀನಿ, ನಾನೇ ದುಡ್ಡು ತಾಂತೀನಿ, ನೀವೇನು ಬೇಡ, ಮನೆಗೆ ಇರ್ರಿ. ಇಲ್ಲಾಂದ್ರೆ ನಮ್ಮಮ್ಮನ ಜೊತೆಗೆ ಕೂಲಿ ಹೋಗ್ರಿ ಸುಮ್ಮನೆ. ಹಾ, ನಮ್ಮಮ್ಮ ಹೆಂಗೂನು ಕೂಲಿ ಹೋಗುತ್ತಲ್ಲ, ಕರ್ಕೊಂಡು ಹೋಗುತ್ತೆ ನಿಮ್ಮನ್ನು, ಹೋಗ್ರಿ ಕೂಲಿನ ಸುಮ್ಮನೆ. ಹಾ, ಅಯ್ಯೋ, ಇಷ್ಟಕ್ಕೆಲ್ಲ ಯಾಕೆ ಬೇಜಾರಾಗ್ತೀಯ ಸೂಜಿ? ನಾನೇ ಒತ್ಕೊಂತೀನಿ ಬಿಡು. ಹಾ, ನಡಿ ಹೋಗೋಣ. ಹಾ, ಕೂಲಿ ಯಾರು ಹೋಗ್ತಾರೆ ಬಿಸ್ಲಾಗಿ? ಇದಾದ್ರೆ ವ್ಯಾಪಾರ ಚೆನ್ನಾಗಿ ಕೈ ಎತ್ತಿರಿ, ಮಸ್ತ್ ಲಾಭ ಬರುತ್ತೆ. ಹಾ, ಮತ್ತೆ ಒತ್ಕೊಳ್ರಿ ಮತ್ತೆ. ಸರಿ ಬರ್ರಿ, ಒತ್ಕೊಂಡು ನಡೀರಿ. ಲೇ ಸೂಜಿ, ಹಿಂಗೆ ನಾವು ಪುಟ್ಟೆ ಕಿಕ್ಕೊಂಡು ಮಾರೋ ಬದಲು ಯಾವ್ದಾದ್ರೂ ಅಂಗಡಿಗಳಿಗೆ ಕೊಡ್ಬೋದು. ಅದ್ಕೆ ಈಗ ನಮ್ದು ಮೊದಲನೇ ವ್ಯಾಪಾರ, ಮೊದಲು ಮೊದಲು ನೋಡೋಣ ಬಾ, ಊರಾಗೆ ಹೆಂಗೆ ಖರ್ಚಾಗುತ್ತಾ ಇಲ್ವಾ ಅಂತೇಳಿ ಮಾರನ. ಉಪ್ಪಿನಕಾಯಿ ತಿಂದವರು ಚೆನ್ನಾಗೈತೆ, ತುಂಬಾ ಚೆನ್ನಾಗೈತೆ ಮಾಡ್ರಿ ಅಂತಂದ್ರೆ ಆಮೇಲೆ ಜಾಸ್ತಿ ಜಾಸ್ತಿ ಮಾಡಿ ಅಂಗಡಿಗಳಿಗೆಲ್ಲ ಹೋಗಿ ಕೇಳ್ಕೊಂಬಂದು ಕೊಡ್ತೀವಿ, ಹಿಂಗೆ 5 ರೂಪಾಯಿ ಪ್ಯಾಕೆಟು, 10 ರೂಪಾಯಿ ಪ್ಯಾಕೆಟು ಬೇಕು ಅಂದ್ರೆ ದೊಡ್ಡ ಬಾಟ್ಲಿಗಳಾಗೂ ಮಾಡ್ಕೊಡ್ತೀವಿ ಅಂತಾನ ಕೇಳ್ಕೊಂಬಂದು ಆಮೇಲೆ ಮಾಡಬೇಕು. ಅದಕ್ಕೆ ಹಿಂಗೆ ಏಕ್ ಸಡನ್ನಾಗಿ ಇದು ಅಂಗಡಿಗಳು ಕೊಡ್ತೀವಿ ಅಂತೇಳಿ ಜಾಸ್ತಿ ಮಾಡಿ ಅವ್ರೇನಾರು ತಾಂಬ್ಲಿಲ್ಲ ಅಂದ್ರೆ ಅವಾಗ ಏನು ಮಾಡ್ತೀರಾ? ಹ್ಞೂ, ನಮಗೆ ತೊಂದರೆ ಅವಾಗ. ಹ್ಞೂ, ಅದಕ್ಕೆ ಮೊದ್ಲು ಮೊದಲು ಹಿಂಗೆ ಸಣ್ಣದಾಗೆ ಶುರು ಮಾಡಬೇಕು ವ್ಯಾಪಾರನ. ನಿಮಗೆ ಗೊತ್ತಾಗಲ್ಲ, ಸುಮ್ಮನೆ ಬರ್ರಿ. ಹ್ಞೂ ಸರಿ ಅಲ್ವೇ, ಅದು ಸರಿನೇ. ನನಗೆ ಇದೆಲ್ಲ ನಾವು ಒಳಿಲೇ ಇಲ್ಲ ನೋಡು ತಲೆಗೆ. ಹ್ಞೂ ನಡಿ ನೋಡೋಣ. ಚೆನ್ನಾಗಿ ಮಾಡಿದ್ಯಾ ಉಪ್ಪಿನಕಾಯಿ, ಚೆನ್ನಾಗಿ ತಿಂತಾರೆ, ಚೆನ್ನಾಗೈತಿ ಅಂತಾರೆ. ನಡಿ ನಡಿ ಹೋಗೋಣ. ಉಪ್ಪಿನಕಾಯಿ ಉಪ್ಪಿನಕಾಯಿ, 5 ರೂಪಾಯಿ ಪ್ಯಾಕೆಟು, 10 ರೂಪಾಯಿ ಪ್ಯಾಕೆಟು, ಬರ್ರಮ್ಮ, ರುಚಿ ರುಚಿಯಾದ ಮಾವಿನಕಾಯಿ ಉಪ್ಪಿನಕಾಯಿ ತಂದಿದ್ದೀವಿ, ಬರ್ರಿ ಬರ್ರಿ. ಇದೇನೆ ಸೂಜಿ ಹಿಂಗ್ ಕೂಗ್ತಾ ಇದೆಯಾ? ಬದನೆಕಾಯಿ, ಟಮಾಟೆ ಹಣ್ಣು, ಹೆಸ್ರುಕಾಯಿ, ತರಕಾರಿ ತರ ತಂದಾರು ಕೂಗ್ತಾರಲ್ಲ ಹಂಗೆ. ಮತ್ತಿನ್ನೇನು ಕೂಗ್ಬೇಕು ಅದಕ್ಕೆ? ಅದು ಹೆಂಗ್ ಕೂಗ್ಬೇಕು ಅಂತಾನ ನೀವೇ ಕೂಗಿ ತೋರಿಸ್ರಿ ನೋಡೋಣ. ಹಾಂ, ಅಲ್ಲ ಹಿಂಗೆ ಬೀದಿ ಬೀದಿ ಸುತ್ತಾಡಿ ಮಾರ್ಬೇಕಾ ಇವನ್ನ? ಅಯ್ಯೋ ಅದಕ್ಕೆ ಆವಾಗಲೇ ಹೇಳಿಲ್ವಾ, ಮೊದ್ಲು ಮೊದಲು ಊರಾಗೆ ಮಾರ್ ನೋಡೋಣ ಹೆಂಗೈತೆ ಅಂತ ಹೇಳಿ. ಅವರೆಲ್ಲರೂ ಹೇಳ್ತಾರಲ್ಲ, ಮಾಡ್ರಿ ಚೆನ್ನಾಗೈತೆ, ಇನ್ನ ತಂದ್ಕೊಡ್ರಿ ನಮ್ಗೆ ಉಪ್ಪಿನಕಾಯ, ನಮ್ಮ ಸಂಬಂಧಿಕರು ಕೇಳ್ತಾರೆ, ಅವ್ರು ಕೇಳ್ತಾರೆ, ಇವ್ರು ಕೇಳ್ತಾರೆ ಅಂತ ಹೇಳ್ತಾರಲ್ಲ, ಆವಾಗ ಜಾಸ್ತಿ ಮಾಡೋಣ. ಆವಾಗ ನಾವು ಹೊತ್ಕೊಂಡು ಓಡಾಡಂಗೆ ಇರಲ್ಲ, ಅವರೇ ಬಂದು ನಮ್ಮಂತಕ್ಕೆ ಬಂದು ತಾಡೋಗ್ತಾರೆ. ನಾವು ಅಷ್ಟೇನೆ, ಆವಾಗ ದೊಡ್ಡ ದೊಡ್ಡ ಅಂಗಡಿಗಳಿಗೆ ಕೊಟ್ಟು ನಾವು ಒಳ್ಳೆ ಲಾಭ ತಗೋಬೋದು. ಮೊದ್ಲು ಮೊದ್ಲು ಹಿಂಗೇನೆ ಬರ್ರಿ ಸುಮ್ಮನೆ ನೀವು. ಇದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು. ಏನೇ ಸುಜಿ ಅದು, ನೀನು ನಮ್ಮ ಅತ್ತಿಗೆನು ಏನೋ ವ್ಯಾಪಾರ ಮಾಡ್ತಾ ಇದ್ದೀರಾ? ಏನದು? ಪುಟ್ಟಜ್ಜಿ, ಉಪ್ಪಿನಕಾಯಿ ತಂದಿದ್ದೀವಿ ಪ್ಯಾಕೆಟ್ ಮಾಡ್ಕೊಂಡು, 5 ರೂಪಾಯಿ ನಾವು 10 ರೂಪಾಯಿ ನಾವು. ಬೇಕೆ ಉಪ್ಪಿನಕಾಯಿ, ಮಾವಿನಕಾಯಿ ಉಪ್ಪಿನಕಾಯಿ ಚೆನ್ನಾಗೈತೆ. ಹೌದಾ? ಯಾವಾಗಿಂದನೇ ಇದನ್ನ ಮಾಡ್ತಾ ಇದ್ದೀರಾ ಈ ವ್ಯಾಪಾರನ? ಇನ್ನ ಇವತ್ತೇ ಮೊದಲನೇ ಸಾರಿ. ನಿಂದೆ ಮೊದಲನೇ ಬೋಣ್ಗೆ. ತಗ ಒಂದು ಉಪ್ಪಿನಕಾಯಿ ಪ್ಯಾಕೆಟ್, 5 ರೂಪಾಯಿನ ತಕ ನೋಡು, ಚೆನ್ನಾಗಿ ತಿಂದು ಇಷ್ಟ ಆದ್ರೆ ಆಮೇಲೆ ಜಾಸ್ತಿ ತಾಮೆಂತಿ. ನಾವು ಅದಕ್ಕೇನೆ ಜಾಸ್ತಿ ಮಾಡಕ್ ಹೋಗಿಲ್ಲ. ಹೌದೇನಿ ಸೂಜಿ? ಸರಿ ಕೊಡಮ್ಮ ಒಂದ. ನೋಡೋಣ ಅದ್ರಲ್ಲಿ ಹೆಂಗ್ ಮಾಡಿದೀರಾ ಅಂತ. ಚೆನ್ನಾಗಿದ್ರೆ ತೀರಾ ಇನ್ನೊಂದ್ ದಿವಸ ದೊಡ್ಡದ ತಾಂತೀನಿ. ಆಳ್ ಪುಟ್ಟಜ್ಜಿ ತಗ ಕೊಡಮ್ಮ. ವ್ಯಾಪಾರ ಶುರು ಮಾಡಿದ್ರೆ ಹೊಸ್ದಾಗಿ, ಒಳ್ಳೇದಾಗ್ಲಿ ನಿಮ್ಗೆ. ನಂದೇ ಬೇರೆ ಮೊದಲನೇ ಬೋಣ್ಗೆ ಅಂತೀಯ. ಇರು, ದುಡ್ಡು ಬೇರೆ ತೋರ್ಲಿಲ್ಲ ಮಂತಕ್ಕೆ ಹೋಗಿ ತಂದು ಕೊಡ್ತೀನಿ. ಇಲ್ಲೇ ಇರ್ರಿ ಹಂಗ. ಓದ್ಬೇಡ್ರಿ. ಸರಿ ಆತಜ್ಜಿ, ಹೋಗಿ ಜಲ್ ತಕಂಬ, ನಾವಿನ್ನ ಹೋಗ್ಬೇಕು ಮುಂದಕ್ಕೆ ವ್ಯಾಪಾರ ಮಾಡ್ಕೊಂಡು. ಏನ್ ಪುಟ್ಟಜ್ಜಿ ಏನದು? ಅಗಳೇ ಗೌರಿ, ಇವರು ನೇತ್ರ, ಶಾಂತಮ್ಮನ ಸೊಸೆ ನೇತ್ರನು ನಾದ್ನಿ, ಅವಳ ನಾದ್ನಿ ಸೂಜಿ ಉಪ್ಪಿನಕಾಯಿ ಮಾರ್ತಾರಂತೆ, ವ್ಯಾಪಾರ ಮಾಡ್ತಾರಂತೆ, ತಂದಿದ್ರು 5 ರೂಪಾಯಿ ಅಂತಿದ್ರು ಪ್ಯಾಕೆಟು. ನಾನೊಂದು ತಕೊಂಡೆ, ತಕೊಳ್ಳಜ್ಜಿ ಚೆನ್ನಾಗಿರುತ್ತೆ ಅಂತ ಅಂದ್ರು. ಇನ್ನ ಇವತ್ತೇನು ತಿನ್ನು ವ್ಯಾಪಾರ ಶುರು ಮಾಡಿರೋದು, ಅದಕ್ಕೆ ನಾನು ಬೋಣಿಗೆ ಮಾಡೋಣ ಅಂತ ತಗೊಂಡಿದ್ದೀನಿ. ಹೋಗಿ ನೋಡೋಗು ನೀನು ಒಂದು ತಕ. ವ್ಯಾಪಾರ ಆಗಲಿ ಚೆನ್ನಾಗಿ. ನೇತ್ರ, ಸೂಜಿ, ನೀವಾ? ನೀವು ಉಪ್ಪಿನಕಾಯಿ ವ್ಯಾಪಾರ ಮಾಡ್ತಾ ಇದ್ದೀರಾ? ಯಾವಾಗಿಂದ ನೇತ್ರ? ಇನ್ನ ಇವತ್ತಿನ ಶುರು ಮಾಡಿದೀವಿ ಕಣೆ ಗೌರಿ. ತಗ ನೀನು ಒಂದೆರಡು ತಗ, ಚೆನ್ನಾಗಿದ್ದಾವೆ. ನಾನು ತಾಮದಂಗಿರ್ಲಿ. ಅಲ್ಲ, ನಿನಗೆ ಯಾಕೆ ಬೇಕು ಇದೆಲ್ಲ ವ್ಯಾಪಾರ ಮಾಡ್ಕೊಂಡು ಹಿಂಗ್ ಒತ್ಕೊಂಡ್ ತಿರ್ಗಾಡ ಅಂತದ್ ಏನ್ ಬೇಕು? ಮತ್ ಮನೆ ಕುಕ್ಕೊಂಡು ಇನ್ನೇನಮ್ಮ ಮಾಡ್ಲಿ? ನನಗೆ ಕೂಲಿ ಹೋಗಕ್ಕೂ ಇಷ್ಟ ಇಲ್ಲ. ಅದಕ್ಕೆ ಮನೆ ಕುಕ್ಕೊಂಡ್ರು ನಮ್ದು ನಡೆಯಲ್ಲ. ನನ್ನ ಗಂಡ ಟ್ಯಾಕ್ಟ್ರಿಗೆ ಹೋಗಿ ಬರುತ್ತೆ, ತಂದು ಕೊಡುತ್ತೆ, ಅದ್ರಾಗೂ ಸಾಲಲ್ಲ. ನಾವು ಒಂದಿಟ್ಟು ದುಡಿದ್ರೆ ಏನಾನ ಒಂದಿಟ್ಟು ನಾವೊಂದು ಬೇರೆ ಹೊಸ ಮನೆ ಕಟ್ಸೋದ, ಇಲ್ಲಾಂದ್ರೆ ಯಾವ್ದಾನ ಕಟ್ಟಿರೋ ಚೆನ್ನಾಗಿರೋ ಮನೆನ ತಾಮದ ಏನಾನ ಮಾಡಬೇಕು ಅಂತ ನನ್ನ ಆಸೆ. ಅದಕ್ಕೆ ಸೂಜಿನ ವ್ಯಾಪಾರ ಮಾಡೋಣ, ಉಪ್ಪಿನಕಾಯಿ ವ್ಯಾಪಾರನ ಅಂತ ಅಂದ್ಲ. ನಾನು ಅದಕ್ಕೆ ಇಬ್ರು ಮಾಡೋಣ ಅಂತ ಹೇಳಿ ಮಾಡ್ತಾ ಇದೀವಮ್ಮ.
ಹೌದೇನು? ಅಯ್ಯೋ, ನಿನಗೆ ಎಂಥ ಪರಿಸ್ಥಿತಿ ಬಂತೆ ನೇತ್ರ? ಉಪ್ಪಿನಕಾಯಿ ಮಾರೋ ಪರಿಸ್ಥಿತಿ ನಿನಗೆ ಅಂದ್ರೆ ಏನು? ಎಂಥ ಪರಿಸ್ಥಿತಿ ಬಂದೈತಿ? ನಾವೇನಾದ್ರೂ ಭಿಕ್ಷೆನ ಬೇಡ್ತಾ ಇದೀವಿ? ಏನ್ ಗೌರಿ ಅಕ್ಕ ಹಿಂಗೆ ಹೇಳ್ತಾ ಇದೀಯಾ? ಭಿಕ್ಷೆ ಬೇಡ್ತಾ ಇದೀವಿ ಅಮ್ಮಂಗೆ? ಹಾ, ವ್ಯಾಪಾರ ಮಾಡ್ತಾ ಇದೀವಿ, ಒಳ್ಳೇದಾಗ್ಲಿ ಅಂತೇಳಿ ನೀವು ಆಶೀರ್ವಾದ ಮಾಡ್ರಿ, ಇಲ್ಲಾಂದ್ರೆ ಸುಮ್ಮನೆ ಹೋಗ್ರಿ. ಹಿಂಗೆಲ್ಲ ಮಾತಾಡಿ ಸುಮ್ಮನೆ ಸಿಟ್ಟು ಬರ್ಸ್ಬೇಡ್ರಿ. ಏ ಸೂಜಿ, ನಾನು ನಿನಗೆಲ್ಲ ಹೇಳ್ತಾ ಇರೋದು ನೇತ್ರಿಗೆ. ನೇತ್ರ ತವ್ರ ಮನೆಗೆ ಹೆಂಗಿದ್ಲು, ಇಲ್ಲಿ ಯಾಕೆ ಇಂಥ ಪರಿಸ್ಥಿತಿ ಅಂತ ಹೇಳಿದ್ದು. ನೀವೆಲ್ಲರೂ ಹಿಂಗೆ ಹೇಳಿ ಹೇಳಿ ನಿಮ್ಮತ್ತಿಗೆ ನಮ್ಮತ್ತಿಗೆ ತಲೆಗೆ ಇನ್ನ ಸಾವುಕಾರ ಮನೆ ಮಗಳು ಅನ್ನೋದೇ ಉಳ್ಕೊಂಡೈತಿ. ಸುಮ್ಮನೆ ಹೋಗೋದ್ ಕಲ್ಕೊಂಡ್ರಿ, ಇಲ್ಲಾಂದ್ರೆ ನೀವು ಒಂದು ಪ್ಯಾಕೆಟ್ ಹಾಕೊಂಡು ವ್ಯಾಪಾರ ಮಾಡ್ರಿ, ಚೆನ್ನಾಗಾಗ್ಲಿ ಅಂತ ಹೇಳಿ ಆಶೀರ್ವಾದ ಮಾಡಿ ಬೋಣಿಗೆ ಮಾಡ್ರಿ. ಪುಟ್ಟಜ್ಜಿ ಒಂದು ಪ್ಯಾಕೆಟ್ ತಕೊಂಡಾಗೈತಿ, ನೀವೊಂದು ತಕೊಂಡೋಗ್ರಿ. ಹ್ಞೂ, ಸರಿ ನಮ್ಮ ನಮ್ಮೂರವಳು, ನಮ್ಮ ತವ್ರ ಮನೆ ನೇತ್ರ. ಹಾ, ನಾನು ತಾಂದಂಗಿರ್ತೀನ, ಅದು ಹೆಂಗ್ ಮಾಡಿದಿರ ನೋಡೋಣ. ಕೊಡು ನನಗೂ ಒಂದು. ಹ್ಞೂ, ತಗೊಳ್ಳಿ, ತಗೊಂಡು 5 ರೂಪಾಯಿ ಕೊಡಿ. 5 ರೂಪಾಯಿ ತಂದಿಲ್ಲ, ಮಂತಕ್ಕೆ ಹೋಗಿ ತಗೊಂಬತ್ತೀನಿ. ಸರಿ ಆಯ್ತು, ಇಲ್ಲೇ ನಿಂತಿರ್ತೀವಿ, ಜಲ್ದಿ ಬರ್ರಿ ದುಡ್ಡು ತಕೊಂಡು. ಸರಿ ಕಣೆ ಗೌರಿ, ಹ್ಞೂ, ನಾವು ವ್ಯಾಪಾರ ಮಾಡ್ಕೊಂಡು ಮುಂದಕ್ಕೆ ಹೋಗ್ಬೇಕು. ಉಪ್ಪಿನಕಾಯಿ ತಿಂದ್ಬಿಟ್ಟು ಹೆಂಗೈತೆ ಅಂತ ಹೇಳ್ಬೇಕು. ನಿಮ್ಮ ಮನೆಯವ್ರಿಗೆಲ್ಲರಿಗೂ ಹಾಕು ಹಂಗ, ಉಪ್ಪಿನಕಾಯಿ ಹೆಂಗಿರುತ್ತೆ ಅಂತೇಳಿ ಬಂದು ಹೇಳ್ಬೇಕು ನನಗೆ, ಚೆನ್ನಾಗೈತಾ ಇಲ್ವಾ, ಇನ್ನ ಏನಾದ್ರು ಉಪ್ಪು ಖಾರ ಹೆಚ್ಚು ಕಮ್ಮಿ ಮಾಡ್ಬೇಕಾ ಅದನ್ನ ಹೇಳು ಹಂಗ. ಸರಿ ಆಯ್ತು ಕಣೆ ನೇತ್ರ, ಹೇಳ್ತೀನಿ ಹೇಳು. ಹ್ಞೂ, ನಿಮ್ಮ ವ್ಯಾಪಾರ ಚೆನ್ನಾಗಾಗ್ಲಿ. ನೋಡಿದ್ರೆ ಅದಕ್ಕೆ ಇಬ್ರು ತಗೊಂಡೋದ್ರು. ಹ್ಞೂ, ಇನ್ನ ಹಿಂಗೇನೆ ಊರಾಗೆಲ್ಲ ಹೋದ್ರೆ ಎಲ್ಲರಿಗೂ ಕೊಟ್ಟು ಬರೋಣ, 5 ರೂಪಾಯಿ ಹಂಗೇನೆ ಕೊಡೋಣ ಎಲ್ಲಾನ. ಹ್ಞೂ, ಆಮೇಲೆ ಚೆನ್ನಾಗೈತೆ, ಚೆನ್ನಾಗಿ ಆಗುತ್ತೆ, ಮಾಡು ಮಾಡ್ರಿ ಅಂತ ಹೇಳಿ ಎಲ್ಲ ಊರಿನ ಜನಗಳು ಏನಾದ್ರೂ ಹೇಳಿದ್ರೆ ಮುಂದುವರ್ಸೋಣ. ಹ್ಞೂ, ನನಗೇನಾನ ಇದು ಒಳ್ಳೇದಾಗುತ್ತೆ, ಎಲ್ಲರೂ ಹೇಳ್ತಾರೆ ಚೆನ್ನಾಗೈತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹ್ಞೂ, ಸರಿ ಬರ್ರಿ ಹೋಗೋಣ. ಆ ಪುಟ್ಟಜ್ಜಿ ಮಂತಕ್ಕೆ ಹೋಗಿ ಇಸ್ಕೊಂಡು ಹೋಗೋಣ. ಹಂಗೆ ಗೌರಕ್ಕರ ಮಂತಕ್ಕೆ ಹೋಗಿ ದುಡ್ಡು ಇಸ್ಕೊಂಡು ಹೋಗೋಣ. ಅವ್ರು ಯಾಕೆ ಇನ್ನೂ ಬರಂಗ್ ಕಾಣಿಸ್ತಿಲ್ಲ, ಜಲ್ದಿ ಜಲ್ದಿ ಹೋಗ್ಬೇಕು. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.